Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
agnisakshi serial ಪ್ರಾರಂಭವಾಗಿ 6 ವರ್ಷ ಆಯಿತು ಅಂತಾನೆ ಹೇಳ್ಬೋದು. ಹೀಗಿರುವಾಗ ವೀಕ್ಷಕರಿಗೆ ಅಗ್ನಿಸಾಕ್ಷಿ ಬೋರ್ ಅನಿಸೋದು ಸಹಜ. ಹಾಗಾಗಿ ಈ ಮುಂಚೆಯಿಂದ ಕೂಡ ಈ ಸೀರಿಯಲ್ ಮುಗಿಸಿ ಅಂತ ವೀಕ್ಷಕರು ಕೈ ಮುಗಿದು ಕೇಳಿಕೊಂಡಿದ್ರು. ಇನ್ನು ಕೆಲವರು ಸೀರಿಯಲ್ ತಂಡದ ವಿರುದ್ಧ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಹೀಗಿದ್ರೂ ಸಹ ಈ ಧಾರಾವಾಹಿನ ಮುಗಿಸಿರ್ಲಿಲ್ಲ. ಹಾಗಾಗಿ ಮತ್ತೆ ಈ agnisakshi serial ವಿರುದ್ಧ ಪ್ರೇಕ್ಷಕರು ಧ್ವನಿ ಎತ್ತಿದ್ದಾರೆ. ಹೀಗಿರುವಾಗ ಅಗ್ನಿಸಾಕ್ಷಿಯ ಮುಖ್ಯ ಪಾತ್ರಧಾರಿ ಸನ್ನಿಧಿ ಕೂಡ ಅಗ್ನಿಸಾಕ್ಷಿ ಯಾವಾಗ ಮುಗಿಯುತ್ತೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದೇನು ಅಂತ ಮಿಸ್ ಮಾಡದೆ ಮುಂದೆ ನೋಡಿ. ಹೌದು, ಪ್ರೇಕ್ಷಕರು ಮತ್ತೆ ಈ ಸೀರಿಯಲ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿಕಾರ್ತಾ ಇದ್ದಾರೆ. ಅದೇ ರೀತಿ ಮೊದಲು ಅಗ್ನಿಸಾಕ್ಷಿ ಟಿಆರ್ಪಿಯಲ್ಲೂ ಮುಂಚೂಣಿಯಲ್ಲಿತ್ತು, ಆದ್ರೆ ಈಗ ಟಿಆರ್ಪಿ ವಿಷಯದಲ್ಲೂ ಹಿಂದೆ ಬಿದ್ದಿದೆ. ಹೀಗಿರುವಾಗ ಪ್ರೇಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಹೀಗಂದಿದ್ದಾರೆ, ನಿಮ್ಮ ಸೀರಿಯಲ್ನ ಒಮ್ಮೆ ಮುಗಿಸಿ, ಯಾಕಂದ್ರೆ 5 ವರ್ಷದಿಂದ ಇದನ್ನೇ ತೋರಿಸ್ತಾ ಇದ್ದೀರಾ. ಚಂದ್ರಿಕಾ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳದಷ್ಟು ಸಿದ್ಧಾರ್ಥ್ ದಡ್ಡರ ಅಂದಿದ್ದಾರೆ. ಇನ್ನು ನೀವು ಸಮಾಜಕ್ಕೆ ಕೊಟ್ಟ ಸಂದೇಶ ಸಾಕ್ರಿ, ಮುಗಿಸಿ ನಿಮ್ಮ ಸೀರಿಯಲ್ನ ಅಂತ ಕೂಡ ಕೇಳಿದ್ದಾರೆ. ಇನ್ನು ಈ ಬಗ್ಗೆ ಸೀರಿಯಲ್ನ ಮುಖ್ಯ ಪಾತ್ರಧಾರಿ ಸನ್ನಿಧಿ ಅವರಿಗೆ ಖಾಸಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಏನ್ ಹೇಳಿದ್ದಾರೆ ನೋಡಿ. ಮೇಡಮ್, agnisakshi serial ಮುಗಿಯುತ್ತೆ ಅಂತಲ್ವಾ, ಇದಕ್ಕೆ ನೀವು ಏನ್ ಹೇಳ್ತೀರಾ ಅಂದಿದ್ದಕ್ಕೆ ಸನ್ನಿಧಿ ಹೀಗಂದಿದ್ದಾರೆ, ಅಗ್ನಿಸಾಕ್ಷಿ ಮುಗಿಯೋದಾ? ಖಂಡಿತ ಇಲ್ಲ, ಸದ್ಯಕ್ಕಂತೂ ಈ ಸೀರಿಯಲ್ ಮುಗಿಯಲ್ಲ, ಇನ್ನೂ ಕತೆ ನಡೀತಿದೆ. ಒಂದು ಕತೆ ಅಂದ್ಮೇಲೆ ಅದಕ್ಕೊಂದು ಎಂಡಿಂಗ್ ಇದ್ದೇ ಇರುತ್ತೆ. ಅದೇ ರೀತಿ ಅಗ್ನಿಸಾಕ್ಷಿ ಸೀರಿಯಲ್ಗೂ ಎಂಡಿಂಗ್ ಇದೆ, ಆದ್ರೆ ಸದ್ಯಕ್ಕಂತೂ ಮುಗಿಯಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ ಸನ್ನಿಧಿ. ಹಾಗಿದ್ರೆ ಈ ಬಗ್ಗೆ ನೀವೇನಂತೀರಾ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.